Pa ಬಶೇಶ್ವರನೇ ನಿನ್ನನ್ನು ಎಷ್ಟು ಈ ಕಂಡಾಡಿದ್ರು ಬಾಳಿಗೆ ಬೆಳಕಾಗಿ ಈ ಬಡವರ ಕಷ್ಟವನ್ನು ಬಯಲು ಮಾಡಿ ಈ ಬಡವರನ್ನು ಕೈ ಹಿಡಿದು ನಡೆಸುವ ಬಾರ ನಿನ್ನನ್ನೇ ಕುಡಿದೆ ದೇವಾ ನಿನ್ನನ್ನೇ ಕುಡಿದೆ ಅಪ್ಪ ಈ ಜಗದಲ್ಲಿ ನಮ್ಮ ಬಡವರ ಮೇಲೆ ಶ್ರೀಮಂತರು ಕಾಳೂರಿ ನಿಂತಿದ್ದಾರೆ ಅಂತ ಶ್ರೀಮಂತರನ್ನ ಮೆಟ್ಟಿ ನಮ್ಮ ಬಡವರನ್ನು ಕಣ್ಣು ನೋಡು ನೋಡುದೀವಾ ಕಣ್ಣು ತರ್ದು ನೋಡು ಅಣ್ಣ ಅಣ್ಣ ಗಂಗ ಯಾಕಮ್ಮ ಅಣ್ಣಂದರಿಲ್ಲ ಕಾಣಿಸ್ತಾ ಇಲ್ಲ ಎಲ್ಲಿಗೆ ಹೋಗಿರೋರು ಮಾವ ಮೊದಲು ದೇವರಿಗೆ ನಮಸ್ಕರಿಸಿ ಪ್ರಸಾದ ತೆಗೆದುಕೋ ಬನ್ನಿ ಮಾವಾ ಮಾವ ಅರ್ಜುನ ಮಾವನವರು ಹಾವನೂರ ದ್ಯಾಮವಯ ಜಾತ್ರೆಗೆ ಚಕ್ಡಿ ಸ್ಪರ್ಧೆ ಇದೆ ಅಂತ ಮಾವನವರು ಹೋಗಿದ್ದಾರೆ ಮಾವ ಮತ್ತೆ ಇನ್ನು ಭಾವನವರು ದೊಡ್ಡ ಭಾವನವರು ನಮ್ಮ ಹೊಲದಲ್ಲಿ ಆ ಸಹಕಾರ ಬೇರೆಯನ್ನು ಹಾಕ್ತಾ ಇದ್ದಾನಂತೆ ಆದ್ರೆ ನಮ್ಮ ಹೊಲಕ್ಕೆ ನುಗ್ಗಿ ಫ್ಯಾಕ್ಟ್ರಿಯನ್ನು ಕಟ್ಟುತ್ತೀನಿ ಅಂತ ತನ್ನ ಆಳುಗಳನ್ನು ಕರೆದುಕೊಂಡು ಬೇಲಿ ಹಾಕ್ತಾ ಇದ್ದಾನಂತೆ ಅವರನ್ನು ನೋಡಿಕೊಂಡು ಬರ್ತೀನಿ ಅಂತ ಹೋಗಿದ್ದಾರೆ ಮಾವ ಇನ್ನೇನು ಬಂದ್ರು ಬರಬಹುದು ಬಡವರ ಬದುಕುವಂತ ಕಾಲವಲ್ಲಮ್ಮ ಇದು ಕಟುಕ ಶ್ರೀಮಂತರ ಕಾಲ ಅದಕ್ಕೆ ಗಾಂಧೀಜಿಯವರು ಮಾತು ಹೇಳಿದ್ದಾರೆ ಬಡ ರೈತ ಬದುಕಿದರೆ ಭಾರತವೇ ಬದುಕಿತು ಅಂತ ಆದರೆ ಈಗ ಫ್ಯಾಕ್ಟ್ರಿ ಎಂಬ ಭೂತಕ್ಕೆ ಸಿಕ್ಕು ನಮ್ಮಂತ ಸಣ್ಣ ಸಣ್ಣ ಬಡ ರೈತರು ಬದುಕುವುದೇ ಒಂದು ಸವಾಲಿನ ಕೆಲಸವಾಗಿದೆ ಅಷ್ಟೇ ಯಾಕಮ್ಮ ಈ ಕಲಿಯುಗದಲ್ಲಿ ಬಡವರ ಆಸ್ತಿಯನ್ನೇ ಕಿತ್ತುಕೊಳ್ಳುವ ಬಂಡ ಶ್ರೀಮಂತರ ಕಾಲ ಇದು ಬಂಡ ಶ್ರೀಮಂತರ ಕಾಲ ಮಾವಾ ಹೋಗ್ಲಿ ಬಿಡಿ ಮಾವಾ ಇವತ್ತು ನಿಮ್ಮ ಬಿಕಾಮ ಪರೀಕ್ಷೆ ಇತ್ತಲ್ಲ ಏನಾಯ್ತು ಮಾವಾ ಹಾ ಫಸ್ಟ್ ಕ್ಲಾಸ್ ಅಲ್ಲಿ ಪಾಸ್ ಆಗಿದೆ ನಮ್ಮ ಅದನ್ನ ತಿಳಿಸೇ ಬಂದಿ ಮಾವ ಸದಾ ಕಾಲ ಆ ದೇವರನ್ನು ನಿನ್ನನ್ನು ಚೆನ್ನಾಗಿಡ್ಲಿ ಮಾವ ದೇವರು ಎಲ್ಲಿರೋನಮ್ಮ ಆ ನಿನ್ನ ದೇವರು ಗರ್ಭಗುಡಿಯ ಕಲ್ಲಲ್ಲಿ ಕಲ್ಲಾಗಿ ಕೂತು ಬಿಟ್ಟದಾನೆ ಆ ನಿನ್ನ ದೇವರು ನೀನು ಮೂರು ಹೊತ್ತು ಏನೇ ಆ ದೇವರಲ್ಲಿ ಬೇಡಿಕೊಂಡರು ಪ್ರಯೋಜನವಿಲ್ಲಮ್ಮ ಬಡವರ ಕಷ್ಟಗಳನ್ನು ಕೇಳಿದರು ಕೇಳದಂತೆ ಕೂತು ಬಿಟ್ಟದಾನೆ ಆ ನಿನ್ನ ದೇವರು ಯಾಕೋ ಶಂಕರ ದೇವರಿಗೆ ಈ ರೀತಿ ಮಾತನಾಡುತ್ತಿರುವೆ ಮಾವ ಬನ್ನಿ ಮಾವ ಇವತ್ತು ಮಾವನವರು ಬಿಕಾಂ ಪರೀಕ್ಷೆಯಲ್ಲಿ ನಮ್ಮ ರಾಜ್ಯಕ್ಕೆ ಫಸ್ಟ್ ಆಗಿ ಬಂದಿದ್ದಾರೆ ಮಾವ ಅದಕ್ಕಾಗಿ ಆ ದೇವರು ನಿನ್ನನ್ನು ಚೆನ್ನಾಗಿರ್ಲಿ ಅಂತ ನಾನು ಬೇಡಿಕೊಂಡೆ ಮಾವ ಅಷ್ಟರಲ್ಲಿ ನೋಡು ಶಂಕರ ಎಲ್ಲ ಹೊರೆಯನ್ನು ಆ ದೇವರು ಹೊರೋದು ಈ ಭೂಮಿ ಮೇಲೆ ನಾವೇಕೆ ಕೆಮ್ಮನಚರಣೆ ಹುಟ್ಟಬೇಕಾಗಿತ್ತು ಹೇಳು ಹುಟ್ಟಿದ್ದು ಪ್ರತಿಯೊಂದು ಜೀವಿಗೆ ಕಷ್ಟ ಸುಖ ಎಂಬುದು ಜೋಡು ಬಂಡಿಗಾಲಿಗಳಿದ್ದ ಹಾಗೆ ಅದರ ಮಧ್ಯ ನೆಪ ಮಾತ್ರ ಅದಕ್ಕೆ ಒಂದನ್ನು ದೇವರು ಅನ್ನೋದು ಅಂತ ಹೇಳಿದ್ದಾರೆ ಬಲ್ಲವರು ಆದರೆ ನೀನು ಅದಕ್ಕಿಂತ ಮಿಗಲು ಆಶೀರ್ವಾದ ಶಂಕರ ಎದ್ದೇಳು ಆ ತಂದೆ ಮರಳಿ ಬಸವನ್ನ ನಿನ್ನನ್ನು ಸದಾ ಕಾಪಾಡಲಿ ಮಾವ ನೀನು ಓದಿದ್ದು ಅನುಕೂಲವಾಗಿ ಒಂದು ನೌಕರಿ ಅಂತ ಸಿಕ್ಕರೆ ನೀನು ಓದಿದ್ದು ಸಾರ್ಥಕ ಆಗುತ್ತೆ ಸಿಗಬೇಕು ನೌಕರಿ ಈ ಹದಿಗಟ್ಟು ಕೊಳತು ನಾರುತ್ತಿರುವ ರಾಜಕೀಯ ರಾಕ್ಷಸ ಈ ಸಮಾಜದಲ್ಲಿ ನಮ್ಮಂತ ಬಡವರಿಗೆ ಎಲ್ಲಿ ಸಿಗಬೇಕು ನೌಕರಿ ಯಾಕೋ ಶಂಕರ ಹೀಗೆ ಹೇಳುತ್ತಿರುವಿ ನೌಕರಿ ತೆಗೆದುಕೊಳ್ಳೋದಕ್ಕೆ ನಿನಗೆ ಸಹಾಯ ಬೇಕಾದ್ರೆ ಕೇಳು ನಿನ್ನ ಅಣ್ಣ ಅರ್ಜುನ ಇಲ್ಲವೇ ಅಣ್ಣ ಆಡು ಹಸಿದಿದೆ ಅಂದರೆ ಹಿಡಿ ಕಾಲು ಇಟ್ಟು ನೀಗಿಸಬಹುದು ಅದರ ಹಸಿವನ್ನು ನಮ್ಮಂತ ಬಡವರು ಆದರೆ ಆನೆ ಹಸಿದು ಬಂದು ನಿಂತರೆ ಆ ಹಸಿವನ್ನು ನೀಗಿಸಲು ಸಾಧ್ಯವಿಲ್ಲ ಸಾಧ್ಯವಿಲ್ಲ ಸಾಧ್ಯ ಆ ಜೈಲಾಸ ನಮ್ಮ ಹಳಕ್ಕೆ ಬೇಲಿ ಹಾಕಲು ಹೊಟ್ಟಿರುವಂತೆ ಏನಾಯ್ತಾನ ಬೇಲಿ ಅಷ್ಟೆಲ್ಲಪ್ಪ ಧನಿಕರ ದಬ್ಬಾಳಿಕೆ ನಮ್ಮಂತ ಬಡವರ ಮೇಲೆ ನಡೆಯುವುದು ಹೊಸದ ಕರ್ಮ ತುಂಬಿದ ಕಲಿಯುಗದಲ್ಲಿ ಧರ್ಮದಂತೆ ನಡೆಯುವ ಕಾಲವಲ್ಲಪ್ಪ ಇದು ಇಂದ ಸ್ವಕ್ಕಿನ ಸಾಹುಕಾರ ನಮ್ಮ ಹೊಲವನ್ನು ಫ್ಯಾಕ್ಟರಿ ಕಟ್ಟಲಿಕ್ಕೆ ಕೊಟ್ಟು ಅಂದ ನಾನು ಒಪ್ಪಿರಲಿಲ್ಲ ಬಿಳೆ ಅಂದ್ರೆ ಒಪ್ಪಿರಲಿಲ್ಲನಿಕರ ದಬ್ಬಾಡಿಕೊಂಡು ನೋಡಿಕೊಂಡು ಸುಮ್ಮನೆ ನಮ್ಮ ಹೊಲವನ್ನು ಆದ್ದರಿಂದ ಆ ದರ್ಪದ ಧನಿಕರ ವಿರುದ್ಧ ಉತ್ತರ ಕೊಟ್ಟಾಗ ಮಾತ್ರ ನಮ್ಮಂತ ಬಡವರು ಬದುಕು ಸಾಧ್ಯವಣ್ಣ ಬದುಕಲು ಸಾಧ್ಯ ಅಲ್ಲುಡು ಮಾವ ನಿಷ್ಟೇ ಅರ್ಜುನ್ ಮಾವ ಬಂದೇ ಬಿಟ್ಟ ಹಾ ಗಂಗಮ್ಮ ಶಂಕರ ಆ ಬೇಲಿ ಹಾಕಿದ ವಿಷಯವನ್ನು ಅರ್ಜುನ ಮುಂದೆ ಯಾಕೆ ಅಂದರೆ ಮೊದಲೇ ಅವನು ಕೋಪಿಸ್ತನು ಬಡವನ ಶೆಟ್ಟು ದೌಳಿಗೆ ಮೂಲ ಅನ್ನುವ ಹಾಗೆ ನಿಧಾನವಾಗಿ ಹೇಳಿದರಾಯ್ತು ಯಾಕಣ್ಣ ಎಲ್ಲರೂ ಏನೋ ವಿಚಾರ ಮಾಡುವಂತೆ ಕಾಣುತ್ತದೆ ಏನಾಗಿದೆ ಏನಿಲ್ಲಪ್ಪ ನಮ್ಮ ಶಂಕರ ನಮ್ಮ ಜಿಲ್ಲೆಗೆ ಫಸ್ಟ್ ರ್ಯಾಂಕ್ ಬಂದಿರುತ್ತಾನೆ ಅದನ್ನೇ ಮಾತನಾಡುತ್ತಾ ನಿಂತಿದ್ದೇವೆ ಅಣ್ಣ ಆಶೀರ್ವಾದ ಮಾಡಣ್ಣ ಎದ್ದೇಳು ಎದ್ದೇಳು ಶಂಕರ ಇಷ್ಟು ದಿನ ಸಾಲಿ ಕಲಿತ ನಿನ್ನ ಜೀವನ ಸ್ವಾರ್ಥಕವಾಯಿತು ಅಷ್ಟೇ ಅಲ್ಲ ಈ ನಿನ್ನ ಅರ್ಜುನನಿಗೂ ಬೆಟ್ಟದಷ್ಟು ಸಂತೋಷವಾಯಿತು ಅಣ್ಣ ಬಡತನದಲ್ಲಿ ಬೆಂದು ನಮ್ಮ ಹೊಲವೂ ಅಲ್ಲದೆ ಮತ್ತೊಬ್ಬರ ಹೊಲಕ್ಕೆ ಹೋಗಿ ಕೂಲಿ ನಾಲಿ ಮಾಡಿ ನಿನ್ನನ್ನು ಶಾಲೆ ನಿನ್ನ ಜನ್ಮ ಸ್ವಾರ್ಥಕವಾಯಿತು ಶಂಕರ ಬಾ ಶಂಕರ ಮಾವ ಆ ಧ್ವಮ ಜಾತ್ರೆಯಲ್ಲಿ ಚಕಡಿ ಸ್ಪರ್ಧೆ ಇದ್ದಲ್ಲ ಏನಾಯ್ತು ಮಾವಾ ಗಂಗಾ ಹಿಂದೆ ಆ ಕುರುಕ್ಷೇತ್ರದಲ್ಲಿ ಅರ್ಜುನನಿಗೆ ಸಾರಥಿಯಾಗಿ ನಿಂತು ಪಾಂಡವರಿಗೆ ವಿಜಯದ ಪತಾಕೆ ಹಾರಿಸಿ ಕೊಟ್ಟ ಶ್ರೀಕೃಷ್ಣ ಪರಮಾತ್ಮನಂತೆ ಇಂದು ಈ ಕಲಿಯುಗದಲ್ಲಿ ತಾಯಿ ಇಲ್ಲದ ನನಗೆ ತಾಯಿಯಾಗಿ ನನ್ನ ಮನೆ ದೇವರಾಗಿ ಆಶೀರ್ವದಿಸುತ್ತಾ ಬಂದಿರುವ ಮರಡಿ ಬಸವೇಶ್ವರನ ಆಶೀರ್ವಾದ ನನ್ನ ಮೇಲೆ ಇರುವವರಿಗೂ ಇಂಥ ಸಾವಿರಾರು ಸ್ಪರ್ಧೆಗಳು ಬಂದರು ಸೋಲು ಎಂಬುದನ್ನೇ ಬರೆದಿಲ್ಲ ತಾಯಿ ನನ್ನ ಹಣೆ ಬರದಲ್ಲಿ ಅಂದಾಗ ಜಯದ ಗೆರೆಯನ್ನು ದಾಟಿ ವಿಜಯದ ಮಾಲೆಯನ್ನು ಧರಿಸಿಕೊಂಡು ಬಂದಿದ್ದಾನೆ ಈ ನಿನ್ನ ತಮ್ಮ ಸೋಲಿಲ್ಲದ ಸರದಾರನಿಗೆ ಆಶೀರ್ವಾದ ಮಾಡಣ್ಣ ಆಶೀರ್ವಾದ ಮಾಡು ಶಂಕರ ಎದ್ದೇಳು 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 ಬಡವರನ್ನು ತಿನ್ನುವ ಭಂಡರಿಗೆ ದಂಡುಗಳಿಯಾಗಿ ಹರಿಯದ ಸಣ್ಣ ಮಕ್ಕಳ ಮೇಲೆ ಸಂಡತನ ತೋರಿಸುವ ತಾಯಿ ಗಂಡನ ಮಕ್ಕಳಿಗೆ ಮೂರು ಲೋಕದ ಗಂಡನಾಗಿ ಬಾಳು ಮೂರು ಲೋಕದ ಗಂಡನಾಗಿ ಬಾಳು ಆಯ್ತನ್ನ ಧರ್ಮವನ್ನು ಬಿಟ್ಟು ಕರ್ಮವೆಂಬ ಕರ್ಮ ಕರ್ಮವೆಂಬ ಕತ್ತಲದಲ್ಲಿ ನಿಸ್ ನಿಸ್ವಾರ್ಥಿಯಾಗಿ ಜನ ಮೆಚ್ಚಿದ ಮಗನಾಗಿ ಬಾಳುವೆ ನನ್ನ ಈ ಸಮಾಜದಲ್ಲಿ ಹೌದು ಅರ್ಜುನ ಇಂದಿನಿಂದ ಕಾರಗತ್ತಲ ತುಂಬಿದ ನಮ್ಮ ಮನೆಯೊಳಗೆ ಮಹಾಮರದಲ್ಲಿ ಕುಳಿತು ಕೋಗಿಲೆ ಹೇಗೆ ಮನದುಂಬಿ ಹಾಡುತ್ತಿದೆಯೋ ಹಾಗೆ ಕಷ್ಟ ದುಃಖ ಎಂಬ ರಾತ್ರಿಯನ್ನು ಕಳೆದು ಸುಖ ಸಂತೋಷದ ಬೆಳಕು ಕಾಣ್ತಿದೀಪಾ ಸುಖ ಸಂತೋಷದ ಬೆಳಕು ಈ ನಮ್ಮ ಮನೆತನ ಹೌದು ಮಾವ బెళ్దిం చెంది ఈ నమ్మ సంసార హాలి సక్రె బెరస కుడదే ఆయన జీవన అల్లుంటు ఇల్లుంటు ఎల్లుంటు కన దేవరను హడుకే అరియుర ముగ్గి ముక్తి దొరివదు కల్పనీయ మన ఏ మంత్రాలయా మనసే దేవాలయా మన ఏ మంత్రాలయా మనసే దేవాలయా దేవరిేమ స్వరూప ప్రీతి నందా థే నందీప హరిజు జన్మ సాధకా మంత్రాలయ మనసి దేవాలయ మనీ మంత్రాలయ మనసి దేవాలయ ఇందు నమ ഈ മാ തായിിയ പ്രേമ തായി തര സ്നേഹ പ്രേമവും നിന്ന കൂ കണ്ടോ മനെ മന്ദാലയ మనసి దేవాలయ మనీ మంత్రాలయ మనసి దేవాలయ నమ్మ బాడెంబ ఆకాశే ಸೂರ್ಯನ ಹಾಗೆ ಸೂರ್ಯ ಚಂದ್ರನ ಹಾಗೆ ಬೆಳಗುತ್ತ ಸಡಗರ ಸಂಭ್ರಮ ಮನೆಗೆ ತಂದರು ಮನೆಯೇ ಮಂತಾಲಯ மனசி தேவாலய மனி மந்திராலய மனசி தேவாலய மனசி தேவாலய மனசி தேவாலய கங்கா ஹலோ ஊட்டக்கு ஏன்னா தியா மாவா ನೀವು ಈಗ ಮಾತಾಡ್ತೀನಿ ಹೌದು ಗಂಗಾ ನಾನು ಹೊಲಕ್ಕೆ ಹೋಗಬೇಕು ಬೇಗನೆ ಊಟಕ್ಕೆ ರೆಡಿ ಮಾಡು ಅರ್ಜುನ ಇವತ್ತ ಹೊಲಕ್ಕೆ ನಾನು ಹೋಗಿ ಬಂದಿರುತ್ತೇನೆ ಯಾಕನ್ನ ಕೈ ಕೆಸರಾದರೆ ಬಾಯಿ ಮೊಸರು ಅನ್ನುವ ಹಿರಿಯರ ವಾಣಿ ಅಂತೆ ಅದಕ್ಕೆ ಭೂತಾಯಿ ಒಡಲಲ್ಲಿ ಕೆಲಸ ಮಾಡುವುದೇ ನಮ್ಮ ಮಣ್ಣಿನ ಮಕ್ಕಳಾದ ಕರ್ತವ್ಯ ಅದಕ್ಕೆ ಭೂತಾಯಿ ಹೇಳಿಲ್ಲವೇ ಹೇ ರೈತಾ ನೀನು ಹಿಡಿ ಕಾಳು ಬಿತ್ತಿದರೆ ನಾನು ಪಡಿ ಕಾಳು ಕೊಡ್ತೇನೆ ಅಂತ ಹಾಗಲ್ಲ ಅರ್ಜುನ ಚೇ ಹೋಲ್ಬಿಡಿ ಅಂತ ವಿಷಯ ಏನಿಲ್ಲ ಅಂತ ವಿಷಯ ಏನಿಲ್ಲ ಅರ್ಜುನ ಹೋಲ್ ಹೋಲ್ಬಿಡಿ ಅಣ್ಣ ಇಪ್ಪತ್ತೈದು ವರ್ಷಗಳ ಕಾಲ ನಿನ್ನ ಮಡಿಲಲ್ಲೇ ಬೆಳೆದಿದ್ದೇನೆ ಎಂಬುವುದನ್ನು ಮಾತ್ರ ಮರೆಯಬೇಡ ಯಾಕಂದ್ರೆ ಎಂದು ಇಲ್ಲದ ನನ್ನ ಬಾಯಿಂದ ಹಿಂದೆಗೂ ಅಂಜಿಕೆ ಮಾತುಗಳು ಬರುತ್ತಾ ಇದ್ದಾವೆ ಹೇಳಣ್ಣ ಏನಾಗಿದೆ ಶಂಕರ ನೀನಾದರೂ ಹೇಳಬಾರದೆ ಏನಾಗಿದೆ ಅಂತ ಅಣ್ಣ ಅದು ಅದು ಆ ಸಹಕಾರ ನೀನೇ ಹೇಳಿ ಬಿಡಣ್ಣ ಅರ್ಜುನ ಹೇಳ್ತೇನಪ್ಪ ಅದೇನಿಲ್ಲಪ್ಪ ನಮ್ಮ ಊರಿನ ಜಯರಾಜ್ ಅವರ ಅವರು ಎಕರೆ ಹೊಲದಲ್ಲಿ ಫ್ಯಾಕ್ಟರಿ ಕಟ್ಟುತ್ತಿದ್ದಾರೆ ಆದರೆ ಆದ್ರೆ ಎಕರೆ ಹೊಲಕ್ಕೆ ದಾರಿ ಇಲ್ಲ ಅದಕ್ಕೆ ನಿಮ್ಮ ಜಮೀನವನ್ನು ಮಾರಲಿಕ್ಕೆ ಕೊಟ್ಟು ಬಿಡಿ ದುಪ್ಪಟ್ಟು ದುಡ್ಡು ಕೊಡೋಣ ಅಂದ ಅದಕ್ಕೆ ನಾನು ಒಪ್ಪಿರಲಿಲ್ಲ ಅದಕ್ಕೆ ಇವತ್ತು ಅದೇ ಉದ್ಯಾಟ ಆಳುಗಳ ಮುಖಾಂತರ ನಮ್ಮ ಹೊಲಕ್ಕೆ ಬೇರೆ ಹಾಕಲು ಹೊರಟಿದ್ದ ಅದನ್ನು ನಾನು ತಡೆದು ಬಂದಿರುತ್ತೇನೆ ಸಾಕಾರ ಅವನಿಗೆ ಹೇಳಬೇಕಿತ್ತು ಅಣ್ಣ ಕೊಡುವ ಪವಿತ್ರವಾದ ಭೂಮಿ ತಾಯಿನ ಮಾರುವ ನೀಚ ಮಕ್ಕಳು ನಾವಲ್ಲ ಎಂದು ಹಿಂದೆ ಮಹಾಭಾರತದಲ್ಲಿ ಶ್ರೀಕೃಷ್ಣ ಅಣ್ಣ ಬಲರಾಮ ವಿಧಿಯನ್ನೇ ಅವಲಂಬಿಸಿ ಎಂಟೆಯನ್ನೇ ತನ್ನ ಆಯುಧನಾಗಿ ಮಾಡಿಕೊಂಡಿದ್ದ ಎಂದು ಹೇಳುತ್ತೆ ಇತಿಹಾಸ ಅಂತ ಸಂಸ್ಕೃತಿಯಲ್ಲಿ ಬೆಳೆದ ಬಂದ ನಾವು ಅದೆಂದಿಗೂ ಸಾಧ್ಯವಿಲ್ಲ ಸಾಧ್ಯವಿಲ್ಲ ನಿಜನಪ್ಪ ನಿನ್ನ ಮಾತು ಸರ್ಕಾರಕ್ಕೆ ತೆರಿಗೆ ಕಟ್ಟಬೇಕಾಗಿದೆ ಸರ್ಕಾರದ ಸೌಲಭ್ಯ ಪಡೆಯೋದಕ್ಕೋಸ್ಕರ ನೆಪ ಮಾತ್ರ ಕೃಷಿ ಮಾಡುತ್ತಿದ್ದಾರೆ ಅದಕ್ಕೆ ನಮ್ಮನ್ನ ಆಳುವ ಸರ್ಕಾರಕ್ಕೆ ಯಾವಾಗ ಬುದ್ಧಿ ಬರ್ತಿದೆಯೋ ಆ ಶಿವನೇ ಬಲ್ಲ ಅಷ್ಟೇ ಯಾಕೆಯಲ್ಲಿ ಗೇಣ ಹೊಲ ಇಲ್ಲದಿದ್ದರು ಹೆಗಲ ಮೇಲೆ ಹಸಿರು ಶಾಲೆ ಹಾಕಿಕೊಂಡ ಶೋಕೆ ರೈತ ಹುಟ್ಟಿಕೊಂಡರು ಈ ಸಮಾಜದಲ್ಲಿ ನಿಜವಾದ ರೈತನಿಗೆ ಬೆಲೆನೇ ಇಲ್ಲದಂತಾಗಿದೆ ಈ ಹೊಡೆದ ಆಳುವ ಸರ್ಕಾರದ ನೀತಿಯಲ್ಲಿ ಅಣ್ಣ ರೈತ ತಾಳ್ಮೆಯಿಂದ ಇದ್ದ ತಾನು ಬಿತ್ತಿದ ಬೆಳೆಗಳನ್ನು ೋಪಾನ ಮಾಡಬಲ್ಲ ಆದರೆ ತಲೆ ಕೆಟ್ಟು ನಿಂತರೆ ಫಸಲಿಗೆ ಬಂದ ಬೆಳೆಗಳನ್ನು ಕುಡುಗೋಲಿನಿಂದ ಕೊಯ್ಯುವ ಹಾಗೆ ದುಷ್ಟರ ರಕ್ತದೋಕುಳಿ ಆಡಿ ನಮ್ಮ ಹೊಲದಲ್ಲಿರುವ ಬನ್ನಿ ಮಾಕಾಳಿ ಗಿಡಕ್ಕೆ ಕಟ್ಟಿ ರಕ್ತದ ಅಭಿಷೇಕ ಮಾಡಿ ಕಣದ ಹಬ್ಬವನ್ನು ಮಾಡಬಲ್ಲ ಈ ರೈತ ಹೇಳ ಅರ್ಜುನ ನಾಳೆ ನಾಲ್ಕು ಜನ ಹಿರಿಯರನ್ನು ಕರೆದುಕೊಂಡು ಹೋಗಿ ತಿಳಿಸಿ ಹೇಳಿ ಬರುತ್ತೇನೆ ತಿಳಿಸಿ ಹೇಳಿದರೆ ತಿಳ್ಕೊಳ್ಳುವ ಮನುಷ್ಯ ಜಾತಿಯವನಲ್ಲ ಜೈ ರಾಜ ಈಗಲೇ ಹೋಗಿ ಬದುವಿಗೆ ಹಾಕಿದ ಬೇಲಿಯನ್ನು ಕಿತ್ತು ಹಾಕಿ ಗರ್ವ ತುಂಬಿದ ಅವನ ಆಳುಗಳಿಗೆ ವಾಸ್ತು ಭಕ್ತಿ ಕಲಿಸಿ ಲೇ ಸೌಕರ್ಯ ಬಡವರನ್ನು ಸಿಟ್ಟಿಗೆ ಬಿಸಿ ಸುಟ್ಟುಕೊಳ್ಳಬೇಡ ನೀನು ನಿನ್ನ ಫ್ಯಾಕ್ಟರಿಯಲ್ಲಿ ನೀನು ಏನು ಬೇಕಾದರೂ ಮಾಡಿಕೋ ಅದನ್ನು ಬಿಟ್ಟು ನನ್ನ ಜಮೀನಿಗೆ ಏನಾದರೂ ಬಂದರೆ ಅದೇ ಫ್ಯಾಕ್ಟರಿಯಲ್ಲಿ ನಿನ್ನನ್ನು ಮುಚ್ಚಬೇಕಾಗುತ್ತದೆ ಎಂದು ಎತ್ತರ ಕೊಟ್ಟು ಬರುತ್ತೇನೆ ಮೊದಲು ನಾನು ಅಣ್ಣ ಹೋಗಿ ತಿಳಿಸಿ ಹೇಳಿ ಬರುತ್ತೇವೆ ತಿಳಿದುಕೊಳ್ಳದಿದ್ದೇರಿ ಇದೆಲ್ಲ ಪೆಟ್ಟು ಅನ್ನು ಹಾಗೆ ನೀನೆ ದಾರಿಗೆ ತರುವಂತಿ ಹೌದು ಅರ್ಜುನ ಶಂಕರ ಹೇಳುವುದರಲ್ಲಿ ಧರ್ಮವಿದೆ ಮೊದಲು ಶಂಕರನನ್ನು ಹೋಗಿ ತಿಳಿಸಿ ಹೇಳಿ ಬರುತ್ತೇವೆ ಮಾವ ಊಟ ಮಾಡಿದ್ರೆ ಮಾವಂದ್ರು ಎಲ್ಲಿಗೆ ಹೋದ್ರು ಮಾವ ಗಂಗಾ ಅವರು ಹೋದರಂದ ಮಾತ್ರಕ್ಕೆ ನನಗೆ ಊಟಕ್ಕೆ ಬಳಸುವುದಿಲ್ಲವೇ ಚೇಚಿ ಹಾಗ್ಯಾಂತೀರ ಮಾವ ನಿಮಗಾದ ಸ್ವೀಟ್ ಆದ ಅಡಿಗೆ ಮಾಡಿದ್ದೇನೆ ಬನ್ನಿ ಮಾವ ಊಟ ಮಾಡಿರಂತೆ ಗಂಗಾ ನಿನ್ನ ಕೈಯಿಂದ ಸಿಹಿ ಮಾಡಿದ ಅಮೃತಕ್ಕಿಂತ ಹೆಚ್ಚು ನಿನ್ನ ಸ್ವರಗಳಿಂದ ಹಾಡಿದರೆ ಸ್ವರ್ಗವೇ ದರಿಗಿಳಿದು ಬಂದಂತೆ ಕಾಣುತ್ತದೆ ನಮ್ಮ ಮಾವನ ಆಸೆ ಮಾವ ಹೀಗೆ ಮಾತಾಡ್ತಾ ಬಿಟ್ಬಿಟ್ರೆ ನೀವು ಕವಿಗಳು ಆಗಿಬಿಡ್ತೀರಾ ನಿಮ್ಮ ಆಸೆ ನಾನೇಕೆ ನೀರೀಮ್ವಾ ನಿಮ್ಮ ಆಸೆ ನಾನು ನಾನು ಹಾಡಿ ಕುಣಿತೀನಿ ಮವ ಹಿತವಾಗಿ ಸರಿ ನಡೆವ ಸೇರಿ ನುಡಿವ ಜೊತೆಯಾಗಿ ಹಿತವಾಗಿ ಸರಿ ನಡೆವ ಸೇರಿ ನುಡಿವ ನನ್ನ ಬದುಕಲ್ಲಿನಿ ಎಂದು ಬೆಳಕಾಗಿರು ನನ್ನ ಉಸಿರಲ್ಲಿನಿ ಎಂದು ಉಸಿರಾಗಿರು ನಿನ್ನ ಬಿಡಲಾರ ನಂತೆಗೂ ஆன நெரனில் ஆ சூரிய ஒலாவீக இங்கே தடையாத மாத்தொந்த நுடி வந்து ನೀನೇ ನನ್ನ ಪ್ರಾಣ ನನ್ನ ಪ್ರಾಣ ನಿನ್ನ ಬಿಡ ನಾಡೋ ಸುತ್ತೆಯಾಗಿಯೇತಾಗಿ ಎಲ್ಲವೂ ಬಂದೇಣೆ ನಿನ್ನೊಡನೆ ಇರುವಾಸೆ ಬಲ್ಲೇನೋರ ಕೇಳೆ ನನ್ನೇ ಅಭಿ ಎಂದು ಹೀಗೆ ನಲಿವ ಅಭಿ ಎಂದು ಹೀಗೆ ನಲಿವ ಇನ್ನ ಬಿಡ ನಾರ ನಂದಿಗೂ ಮಾವ ಮಾವ ಬನ್ನಿ ಮಾವ ಈಗಲಾದ್ರೂ ಊಟ ಮಾಡಿರಂತೆ